Good news, good news, good news. ರಾತ್ರೋರಾತ್ರಿ ಪಾತಾಳಕ್ಕೆ ಕುಸಿದ ಚಿನ್ನದ ಬೆಲೆ. ನೀವು ಚಿನ್ನ ಖರೀದಿಸುವ ಪ್ಲಾನ್ನಲ್ಲಿದ್ದರೆ ಇನ್ನೂ ಸ್ವಲ್ಪ ತಡೆಯಿರಿ. ನಾವು ಹೇಳುವ ದಿನಾಂಕದವರೆಗೂ ನೀವು ಚಿನ್ನವನ್ನು ಖರೀದಿಸಲೇಬೇಡಿ. ಇನ್ನೂ ಇಳಿಕೆ ಆಗಲಿದೆ ಚಿನ್ನ. ಬರೋಬ್ಬರಿ ಭಾರೀ ಕುಸಿತ ಕಂಡ ಚಿನ್ನದ ಬೆಲೆ ಇಳಿಕೆಯಲ್ಲಿ ದಾಖಲೆ ಇತಿಹಾಸ ಸೃಷ್ಟಿಸಿದ ಚಿನ್ನದ ಬೆಲೆ. ಬಡವರು ಹಾಗೂ ಜನಸಾಮಾನ್ಯರು ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿಯೂ ಕೂಡ ನೋಡದಂತಹ ಪರಿಸ್ಥಿತಿ ಎದುರಾಗಿದ್ದು, ದಿನದಿಂದ ದಿನಕ್ಕೆ ಗಗನ ಮುಟ್ಟಿದ್ದ ಚಿನ್ನದ ಬೆಲೆಯು ಈಗ ದಿನದಿಂದ ದಿನಕ್ಕೆ ಪಾತಾಳಕ್ಕೆ ಕುಸಿಯುವತ್ತ ಹೋಗುತ್ತಿದೆ. ಈ ವಿಡಿಯೋದಲ್ಲಿ ನಿಮಗೆ ಇನ್ನೂ ಕೂಡ ಎಷ್ಟು ಇಳಿಕೆಯಾಗಲಿದೆ, ಚಿನ್ನವನ್ನು ನಾವು ಯಾವಾಗ ಖರೀದಿಸಬೇಕು, ಸದ್ಯಕ್ಕೆ ಇರುವ ಚಿನ್ನದ ಬೆಲೆ ಎಷ್ಟು, ಚಿನ್ನದ ಬೆಲೆ ಇನ್ನೂ ಎಷ್ಟರ ಮಟ್ಟಿಗೆ ಇಳಿಕೆಯಾಗಲಿದೆ ಹಾಗೂ ಇಳಿಕೆಯಾಗಲು ಪ್ರಮುಖ ಕಾರಣಗಳು ಏನು ಹಾಗೂ ಯಾವ ದಿನಾಂಕದಂದು ನಾವು ಚಿನ್ನ ಖರೀದಿಸಬೇಕು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಚಿನ್ನ ಅಂದರೆ ನೀವು ಕೂಡ ಇಷ್ಟಪಡುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಚಿನ್ನ ಖರೀದಿಸುವ ಪ್ಲ್ಯಾನ್ನಲ್ಲಿರುವ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿನ್ನೆ ಸ್ಥಿರವಾಗಿದ್ದ ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಇಂದು ದಿಢೀರ್ ಇಳಿಕೆ ಕಂಡಿದೆ. ಅಂತೂ ಚಿನ್ನದ ಪ್ರಿಯರಿಗೆ ಕೊನೆಗೂ ಗುಡ್ ನ್ಯೂಸ್ ಸಿಕ್ಕಿದೆ. ನಿರೀಕ್ಷೆಯಂತೆ ಚಿನ್ನದ ಬೆಲೆ ಇಂದು ಇಳಿಕೆಯಾಗಿದೆ. ಹಾಗಾದರೆ ಇಂದು ಚಿನ್ನದ ಬೆಲೆ ಎಷ್ಟಿದೆ ಸಂಪೂರ್ಣವಾಗಿ ನೋಡೋಣ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ? ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 12,513 ರೂಪಾಯಿ ಆಗಿದ್ದು, ನಿನ್ನೆ 12,584 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಚಿನ್ನದ ಬೆಲೆಯಲ್ಲಿ 71 ರೂಪಾಯಿ ಇಳಿಕೆಯಾಗಿದೆ. ಇನ್ನು 8 ಗ್ರಾಂ ಚಿನ್ನದ ಬೆಲೆ ಇಂದು 1,00,104 ರೂಪಾಯಿ ಆಗಿದ್ದು, ನಿನ್ನೆ 1,00,672 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದರೆ ಇಂದು 8 ಗ್ರಾಂ ಚಿನ್ನದಲ್ಲಿ 568 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 10 ಗ್ರಾಂ ಚಿನ್ನದ ಬೆಲೆ ಇಂದು 1,25,130 ರೂಪಾಯಿ ಆಗಿದ್ದು, ನಿನ್ನೆ 1,25,840 ರೂಪಾಯಿ ಇತ್ತು. 100 ಗ್ರಾಂ ಚಿನ್ನದ ಬೆಲೆ ಇಂದು 12,51,300 ರೂಪಾಯಿ ಆಗಿದ್ದು, ನಿನ್ನೆ 12,58,400 ರೂಪಾಯಿ ಇತ್ತು. ಈ ಮೂಲಕ ಒಂದೇ ದಿನದಲ್ಲಿ 7,100 ರೂಪಾಯಿ ಇಳಿಕೆಯಾಗಿದೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನ ಎಷ್ಟಿದೆ? 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದು 11,470 ರೂಪಾಯಿ ಇದೆ. ಅಂದರೆ ನಿನ್ನೆಗಿಂತ 65 ರೂಪಾಯಿ ಇಳಿಕೆ ಕಂಡಿದೆ. ಹಾಗೆಯೇ 8 ಗ್ರಾಂ ಚಿನ್ನದ ಬೆಲೆ ಇಂದು 91,760 ರೂಪಾಯಿ ಆಗಿದ್ದು, ನಿನ್ನೆ 92,280 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದರೆ ಇಂದು ಚಿನ್ನದ ಬೆಲೆಯಲ್ಲಿ 500 ರೂಪಾಯಿ ಇಳಿಕೆಯಾಗಿದೆ. ಹಾಗೆಯೇ 10 ಗ್ರಾಂ ಚಿನ್ನದ ಬೆಲೆ ಇಂದು 1,14,700 ರೂಪಾಯಿ ಆಗಿದೆ. ನಿನ್ನೆಗಿಂತ 650 ರೂಪಾಯಿ ಇಳಿಕೆಯಾಗಿದೆ.
ಇನ್ನು 100 ಗ್ರಾಂ ಚಿನ್ನದ ಬೆಲೆ ಇಂದು 11,47,000 ರೂಪಾಯಿ ಇದ್ದು, ನಿನ್ನೆ 11,53,500 ರೂಪಾಯಿ ಇತ್ತು. ಡಾಲರ್ 6 ತಿಂಗಳ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಈ ಹಿನ್ನೆಲೆ ಚಿನ್ನದ ಮೇಲೂ ಭಾರ ಬೀಳುತ್ತಿದ್ದ ಚಿನ್ನದ ಬೆಲೆ ಸತತ ಮೂರನೇ ದಿನವೂ ಕುಸಿತ ಕಂಡಿದೆ. ಇನ್ನು ಅಮೆರಿಕ ಬಡ್ಡಿದರ ಕಡಿತದ ಬಗ್ಗೆ ಹೂಡಿಕೆದಾರರು ಕಾತುರದಲ್ಲಿದ್ದಾರೆ. 0353 GMT ವೇಳೆಗೆ ಸ್ಪಾಟ್ ಚಿನ್ನದ ದರವು ಪ್ರತಿ ಔನ್ಸ್ಗೆ $4,051.31ಗೆ ಶೇಕಡ 0.4ರಷ್ಟು ಇಳಿಕೆಯಾಗಿದೆ.